ನಮಸ್ಕಾರ, Dharwad desi channelಗೆ ಸ್ವಾಗತ. ಇವತ್ತು ನಾನು ಮಾಡತಕ್ಕಂಥ recipe ಊದಲು ಸಿರಿಧಾನ್ಯದಿಂದ ಒತ್ತು ಶಾವಿಗೆಯನ್ನ ಮಾಡ್ತಾ ಇದ್ದೀನಿ. ಸಿರಿಧಾನ್ಯದ ಪೌಡರ್ ಇಲ್ಲದೇನೆ ಯಾವ ರೀತಿಯಾಗಿ ಒತ್ತು ಶಾವಿಗೆಯನ್ನ ಸಿರಿಧಾನ್ಯದ ಕಾಳುಗಳಿಂದಲೇ ಮಾಡುವುದಂತ ನೋಡೋಣ.
ಊದಲು ಸಿರಿಧಾನ್ಯನ ನೈಟ್ ನಾನು ನೆನೆ ಇಟ್ಟಿದ್ದೆ. ಸಿರಿಧಾನ್ಯಗಳನ್ನು ಬಳಸುವಾಗ 8 ತಾಸು ಅವುಗಳನ್ನು ನೆನೆ ಇಡಬೇಕು. ನೆಂದಿದಾವು. ಈ ಊದಲು ಸಿರಿಧಾನ್ಯದಲ್ಲಿರ್ತಕ್ಕಂಥ ನೀರಿನಿಂದಲೇ ನಾನು ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಈ ನೀರನ್ನು ಮೊದಲಕ್ಕೆ ಬಸಿತೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಮಾಡ್ಕೋಬೇಕು. ನೀರು ಹಾಕ್ತೇನೆ. ಫಸ್ಟ್ ಟೈಮ್ ಮಿಕ್ಸಿ ಮಾಡ್ಕೋಬೇಕು.
ಇದು ತುಂಬಾ ಸಣ್ಣ ಕಾಳಾಗಿರೋದ್ರಿಂದ ಮೊದಲೇನೆ ನೀರು ಹಾಕೊಂಡ್ಬಿಟ್ರೆ ಸಿರಿಧಾನ್ಯಗಳ ಸಣ್ಣಗ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನುಣ್ಣಗೆ ಹಿಟ್ಟನ್ನ ರುಬ್ಕೊಳ್ಬೇಕು. ಮಿಕ್ಸಿ ಮಾಡಿದಂತ ಹಿಟ್ಟನ್ನ ಒಂದ್ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ಮಟ್ಟಿಗೆ ಈ ಊದಲು ಸಿರಿಧಾನ್ಯದ ಬಗ್ಗೆ ತಿಳ್ಕೊಳ್ಳೋಣ. ಇದೊಂದು ಗ್ಲೂಟನ್ ಫ್ರೀ ಆಹಾರವಾಗಿದೆ. ಇದನ್ನು ತಿಂದಾಗ ಬೇಗ ಹೊಟ್ಟೆ ಹಸಿಯೋದಿಲ್ಲ. ಇದರಿಂದ ನಾವು ತೂಕವನ್ನು ಸಹ ಇಳಿಸಲು ಇದು ಸಹಾಯ ಮಾಡ್ತದೆ. ಹಿಟ್ಟನ್ನ ಸರಿಯಾಗಿ ಕುದಿಸ್ಕೊಳ್ಬೇಕು. ನೀರೇನಾದ್ರೂ ಕಡಿಮೆ ಬೀಳ್ತದ ಅನ್ಸಿದ್ರೆ ಬಿಸಿನೀರನ್ನ ಸೈಡಿಗೆ ಕಾಸಿ ಇಟ್ಕೊಂಡಿರ್ಬೇಕು. ಎಕ್ಸ್ಟ್ರಾ ನೀರನ್ನ ಹಾಕುವಾಗ ಬಿಸಿ ಕಾದಿದ ನೀರನ್ನ ಹಾಕೊಳ್ಬೇಕು. ಇದರಲ್ಲಿ ನಾರಿನಂಶ ಹೇರಳವಾಗಿರೋದ್ರಿಂದ ದೇಹದ ಶುದ್ಧೀಕರಣ ಕ್ರಿಯೆಯಲ್ಲಿ ಇದು ಸಹಾಯ ಮಾಡ್ತದೆ. ಮತ್ತು ಕರುಳಿನ ಕಲ್ಮಶವನ್ನು ತೆಗೆದುಹಾಕಿ ಗ್ಯಾಸ್ಟ್ರಿಕ್ ಅನ್ನ, ಅಲ್ಸರ್ ಅನ್ನ ಮತ್ತು ಕ್ಯಾನ್ಸರ್ ಆಗುವುದನ್ನ ತಡೆಗಟ್ತದೆ.
ಒಂದು ಚಿಟಿಕೆ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ.
ಈ ಊದಲು ಸಿರಿಧಾನ್ಯದಲ್ಲಿ ಎಲ್ಲ ಸಿರಿಧಾನ್ಯಕ್ಕಿಂತ ಹೆಚ್ಚಿನ ಕಬ್ಬಿಣಾಂಶ ಇದೆ. ಕಬ್ಬಿಣಾಂಶದ ಕೊರತೆ ಇರುವವರು ಇದನ್ನ ಉಪಯೋಗಿಸಬಹುದು. ಊದಲಿನಲ್ಲಿರುವ ಮ್ಯಾಗ್ನೀಷಿಯಂ ಇನ್ಸುಲಿನ್ ಮಟ್ಟವನ್ನು ಕಾಯ್ದುಕೊಳ್ಳೋದ್ರಿಂದ ರಕ್ತನಾಳಗಳ ಮೇಲಿನ ಒತ್ತಡವನ್ನು ಕಡಿಮೆಗೊಳಿಸುತ್ತದೆ. ಈ ಊದಲು ಸಿರಿಧಾನ್ಯ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಸಹ ಕಡಿಮೆಗೊಳಿಸುತ್ತದೆ. ಈ ಊದಲು ಸಿರಿಧಾನ್ಯ ಪಿತ್ತಜನಕಾಂಗದ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಿ ಜಾಂಡೀಸ್ ಅಥವಾ ಕಾಮಾಲೆಯನ್ನು ತಡೆಗಟ್ಟುತ್ತದೆ. ಈ ಸಿರಿಧಾನ್ಯಗಳಲ್ಲಿ ಪ್ರೋಟೀನ್ಗಳು, ನಾರಿನಾಂಶ, ಖನಿಜಾಂಶ, ಲವಣಾಂಶಗಳು, ಎಲ್ಲ ರೀತಿಯ ವಿಟಮಿನ್ಗಳು ಹೆಚ್ಚಾಗಿರುವುದರಿಂದ ವಾರದಲ್ಲಿ 2ರಿಂದ 3 ದಿನ ಆದ್ರೂ ಇದನ್ನ ಕಂಟಿನ್ಯೂಸ್ ಆಗಿ ಉಪಯೋಗಿಸ್ಬೇಕು. ಮಧ್ಯೆ ಹಿಟ್ಟಿನಲ್ಲಿ ಗಂಟುಗಳಾಗೋದ್ರಿಂದ ಕಂಟಿನ್ಯೂಸ್ ಆಗಿ ಹಿಟ್ಟನ್ನ ಕಲಸ್ಬೇಕು.
ತಳ ಹಿಡ್ಕೊಳ್ಳೋದ್ರಿಂದ ಕಂಟಿನ್ಯೂಯಸ್ ಆಗಿ ಈ ಥರ ಕಲಿಸ್ಬೇಕು. ಈ ಹಿಟ್ಟು ಕೊನೆಗೆ ಗಟ್ಟಿ ಬರೋದ್ರಿಂದ ತಳ ಹಿಡ್ಕೋತೈತಿ. ನೋಡ್ಬೋದು, ಇದರಲ್ಲೇ ಇದು ಉಂಡೆ ಆಗ್ತಾಯಿದೆ. ಇಷ್ಟಾದರೆ ತೆಗೆದುಬಿಡ್ಬೇಕು. ಹಿಟ್ಟು ತಣ್ಣಗಾಗಿದೆ ಈಗ.
ಈ ಟೈಮಲ್ಲಿ ನೀವು ಹಿಟ್ಟು ಪೂರ್ತಿಯಾಗಿ ಕುದ್ದಿಲ್ಲ ಅಂದ್ರೂ ಏನ್ ತೊಂದರೆ ಇಲ್ಲ. ಇನ್ನೂ ಒಂದ್ಸಲ ಅದನ್ನ ನಾವು ಬೆಂದಿಸ್ಕೊಳ್ತಾ ಇದ್ದೀವಿ.
ಈ ಟೈಮಲ್ಲಿ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕಿ ಮಿದ್ಕೊಳ್ಬೇಕು, ಬಿಸಿನೀರು ಹಾಕಿ ಮಿದ್ಕೊಳ್ಬೇಕು.
ಈಗ ಮಾಡಿರ್ತಕ್ಕಂಥ ಎಲ್ಲ ಉಂಡೆಗಳನ್ನ ಇಡ್ಲಿ ಕುಕ್ಕರಲ್ಲಿ ಬೆಂದಿಸ್ಕೊಳ್ತಾ ಇದ್ದೀವಿ. 5 ನಿಮಿಷ ಬೆಂದಿಸ್ಕೊಂಡ್ರೆ ಸಾಕು. ನಾವು ಬೆಳಿಗ್ಗೆ ಒಂದ್ಸಲ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಹಿಟ್ಟನ್ನ ಸಾಯಂಕಾಲವರೆಗೂ ಯಾವಾಗ ಬೇಕಾದ್ರೆ ಅವಾಗ ಶಾವ್ಗೆಯನ್ನ ಮಾಡ್ಕೊಳ್ಬಹುದು. ಈ ಎಲ್ಲ ಸಿರಿಧಾನ್ಯದ ಉಂಡೆಗಳು ಬೆಂದಿದಾವು. ಅವುಗಳನ್ನ ಬಿಸಿ ಇರುವಾಗ್ಲೇನೆ ಹಾಕೊಂಡ್ರೆ ಈಸಿಯಾಗಿ ಶಾವ್ಗಿ ಬರ್ತಾವು. ಹಿಟ್ಟು ಆರಿಂದನೂ ಸಹ ಹಾಕೊಳ್ಬೋದು.
ಹಿಟ್ಟು ಸರಿಯಾಗಿ ಬೆಂದಿದ್ರೆ ಈ ತರ ಶಾವ್ಗಿ ಬಿಡಿ ಬಿಡಿಯಾಗಿ ಬರ್ತಾವ. ಶಾವ್ಗಿ ಈ ತರ ಬಿಡಿ ಬಿಡಿಯಾಗಿದ್ರ ಆರಿಂದನೂ ಸಹ ನಾವು ತಿನ್ಬೋದು. ಈಗ ಹಾಕಿದಂತ ಶಾವ್ಗಿಯನ್ನ ಮತ್ತೊಂದ್ ಸಾರಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀವಿ. ಇವಾಗ ನೀವು ನೋಡ್ಬೋದು, ಊದಲು ಸಿರಿಧಾನ್ಯದ ಒತ್ತು ಶಾವಿಗೆ ರೆಡಿಯಾಗಿದಾವು. ಈ ಊದಲು ಸಿರಿಧಾನ್ಯವನ್ನ ಇಂಗ್ಲಿಷ್ನಲ್ಲಿ Barnyard millet ಅಂತಾರೆ, ಮತ್ತೆ ಜಪಾನೀಸ್ ಮಿಲೆಟ್ ಅಂತಲೂ ಸಹ ಹೇಳ್ತಾರೆ. ಹಿಂದಿನ ವಿಡಿಯೋದಲ್ಲಿ ಕಾಯಿ ಹಾಲನ್ನ ಯಾವ ರೀತಿಯಾಗಿ ಮಾಡೋದಂತ ತೋರಿಸಿದ್ದೀನಿ. ಈ ಕಾಯಿ ಹಾಲನ್ನು ಸಹ 2-3 ಟೈಪು ಮಾಡ್ಕೊಳ್ಬೋದು ಮತ್ತು ಎಳ್ಳಿನ ಪುಡಿಯನ್ನು ಸಹ ಮಾಡ್ಕೊಳ್ಳೋದನ್ನ ತೋರಿಸಿದ್ದೀನಿ. ಇನ್ನೂ ಹೆಚ್ಚಾದ ಸಿರಿಧಾನ್ಯಗಳ recipe ಬೇಕು ಅಂದ್ರೆ Dharwad desi channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಊದಲು ಸಿರಿಧಾನ್ಯದ ಒತ್ತು ಶಾವಿಗೆ ಮಾಡುವ ಪದ್ಧತಿ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.